ಹೋಗಿ ತಗೋಬೋದ ಮತ್ತು ಅಲ್ಲೇ. ಹೇ ಎವ್ರಿವನ್, ನಮಸ್ತೆ and welcome back to my YouTube channel. ಇವತ್ತಿನ ವಿಡಿಯೋ ಒಳಗಡೆ ಫಸ್ಟ್ ಆಫ್ ಆಲ್ ಎಲ್ಲಾರು ಇವತ್ತು ಕರ್ನಾಟಕ ಒಳಗಡೆ, ಸೌತ್ ಕರ್ನಾಟಕ, ದಕ್ಷಿಣ ಕರ್ನಾಟಕ ಏನೈತಲ್ಲ, ಅಲ್ಲಿ ವೋಟಿಂಗ್ಸ್ ನಡೆಯತ್ತಾವು. ಹೋಪ್ ನೀವು ಯಾರ್ಯಾರು ದಕ್ಷಿಣ ಕರ್ನಾಟಕಕ್ಕೆ ಬಿಲಾಂಗ್ ಮಾಡ್ತೀರಿ, ಎಲ್ಲರೂ ವೋಟ್ ಮಾಡ್ಕೊಂಡ್ ಬಂದಿರ ಅನ್ಕೋತೀನಿ. ನನ್ನ ಕೈ ಒಳಗೆ ಇಲ್ಲ, ಯಾಕಂದ್ರೆ ನಾವು ಉತ್ತರ ಕರ್ನಾಟಕದವ್ರು. ಸೊ ನಾನು ಮೇ 7ಗೆ ವೋಟ್ ಮಾಡ್ತೀನಿ. ನೀವು ಮಾಡೋದು ನೆನ್ಪು ಹರ್ಬ್ಯಾಡ್ರಿ. ಇವಾಗ ಆಲ್ಮೋಸ್ಟ್ ಟೈಮ್ 4:30 ಆಗೈತಿ. ನಂಗೆ ಹಿಂಗೆ ಎಲ್ಲಾದರೂ ರೋಡ್ ಮೇಲೆ ಕಾಣ್ಸಾಕತ್ತಿತ್ತು ಅಂತಂದ್ರೆ ನಾನು ಇವಾಗ ತೋರಿಸ್ತೀನಂತ ಡೆಫಿನೆಟ್ಲಿ ಹೆಂಗೆ ವೋಟಿಂಗ್ ನಡೆಯತೈತಿ ಬೆಂಗಳೂರಿನಾಗ ಅಂತ. ಸೊ ಫಸ್ಟ್ ನಾನು ಇವತ್ತು ಇಂಡಿಯಾ ಒಳಗಡೆನೆ
ಲೀನಿಂಗ್ ಭಾಳ ಲಿಮಿಟೆಡ್ ಸ್ಟೋರ್ ಒಳಗೆ ಇದೊಂದು
ಸ್ಟೋರ್ ಇರೋದು. ಒಳಗಡೆ ನೀವು ಅಲ್ಲೇ ಹೋಗಿ ಬ್ಯಾಡ್ಮಿಂಟನ್ ಪರ್ಚೇಸ್ ಮಾಡ್ಬೋದ ಮತ್ತು ನೀವು ಅಲ್ಲಿ ಟ್ರಯಲ್ ಮಾಡ್ಬೋದ. ಕೋರ್ಟು ಅನ್ಬೋದ, ನೀವು ಸ್ಟೋರ್ ಅನ್ಬೋದ. ಪ್ಲಸ್ ಪಾಯಿಂಟ್ ಏನಂತಂದ್ರೆ ನಾವು ಅಲ್ಲೇ ಅದು ಹೆಂಗೈತಂತಂದ್ರೆ ಟ್ರೈಔಟ್ ಮಾಡಿ ನೀವು ಪರ್ಚೇಸ್ ಮಾಡ್ಕೋಬೋದು, ಆನ್ಲೈನಾಗೂ ತರ್ಸ್ಕೋಬೋದು. ಬಟ್ ಕೆಲವೊಬ್ರಿಗೆ ಬರುತ್ತಲ್ಲ ಯಾವ ಬ್ಯಾಡ್ಮಿಂಟನ್ ಯಾವ ಥರ ವರ್ಕ್ ಮಾಡ್ತೈತಂತ, ಸೊ ಅವ್ರಿಗೆ ಬೆಸ್ಟ್ ಆಪ್ಷನ್ ಅದು ನಮ್ಮ ಇಂಡಿಯಾನಾಗ ಕರ್ನಾಟಕ ಬೆಂಗಳೂರು ಒಳಗಡೆ ಐತಂತಂದ್ರೆ ನಂಗೆ ವಿಸಿಟ್ ಮಾಡಕ್ಕೆ ಭಾಳ ಇಷ್ಟ ಆಗತೈತಿ. ಅಲ್ಲಿ ಕರ್ಕೊಂಡು ಹೋಗ್ತೀನಂತ. ಒಂದ್ ಸ್ವಲ್ಪ ನಂದು ಏರಿಯಾದಿಂದ ಭಾಳ ದೂರ ಐತಿ. ಟ್ರಾಫಿಕ್ ಒಳಗಡೆನೆ ನನ್ನ ತಲೆ ಔಟ್ ಆಗ್ತೈತೆ ಅಂತ ಅನ್ಸಾತೈತಿ. ಅದ್ರಾಗಂತ್ರು ನೀವು ಬೆಂಗಳೂರು ಟ್ರಾಫಿಕ್ ಬಗ್ಗೆ ಗೊತ್ತೈತಲ್ಲ ನಿಮಗೆ. ಏನೋ ನಾನು ಮಸ್ತಾಗೆ ರೆಡಿ ಆಗೀನಿ. ನಂಗೆ ಗೊತ್ತೈತಿ ಆಮೇಲೆ ನನ್ನ ಹಾಲತ್ ಏನಾಗತೈತಂತ. ಭಾಳ ದೂರ ಐತಿ ನಂದು ಏರಿಯಾದಿಂದ. ಹೋಪ್ಫುಲಿ ಜಾಸ್ತಿ ಟ್ರಾಫಿಕ್ ಇರಬಾರ್ದಂತ ನಾನು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕತ್ತೀನಿ. ಬಟ್ ನಂಗೆ ಗೊತ್ತ 99.99% ನಾನು ಟ್ರಾಫಿಕ್ನಾಗ ಸಿಕ್ಕಾಕೋತೀನಂತ. ಲೀನಿಂಗ್ ಸ್ಟೋರಿಗೆ ಹೋಗೋಣ ಅಂತ. ವಾತಾವರಣ ತೋರಿಸ್ತೀನಿ ನಿಮಗೆ ನಾನು. ನಾನಂದ್ರೆ ಫುಲ್ ಎಕ್ಸೈಟೆಡ್ ಅದೀನಿ. ಎಣಸ್ಕೋತ ಹೋಗ್ತೀನಿ, ಎಷ್ಟು ಟ್ರಾಫಿಕ್ನಾಗ ಸಿಕ್ಕಾಕೋತೀನಂತ ನೀವು ಚೆಕ್ ಮಾಡ್ರಿ. ದೇವ್ರೆ, ನನಗಂತೂ ನೆನ್ಪು ಮಾಡ್ಕೊಂಡೆ ತ್ರಾಸ ಆಗ್ಲಿಕ್ಕತ್ತೈತಿ. ನಾನು ಟ್ರಾಫಿಕ್ನಾಗ ಎಷ್ಟು ಸಲ ಸಿಕ್ಕಾಕೊಂತೀನಿ. ಮಿನಿಮಮ್ 1 ಅವರ್ ಅಂದ್ರೂ ಬೇಕಾಗತ್ತೆ ಹೋಗಾಕ. ಎಸ್ ಗೈಸ್, ನೀವು ಬೆಂಗಳೂರಿಗೆ ವಿಸಿಟ್ ಮಾಡತ್ತೀರಿ, ನಿಮ್ಗೆ ರ್ಯಾಕೆಟ್ಸ್ ಟ್ರಯಲ್ ಮಾಡಿ ಮಸ್ತಾಗಿ ಹಿಂಗೆ ಪರ್ಚೇಸ್ ಮಾಡ್ಬೇಕಂತಂದ್ರೆ ಈ ಸ್ಟೋರ್ ಡೆಫಿನೆಟ್ಲಿ ನೀವು ಟ್ರಯಲ್ ಮಾಡಲೇಬೇಕು. Li-Ning store ಇದರದ್ದು ನಾನು ಬೇಕಂದ್ರೆ ನೀವು ಸರ್ಚ್ ಮಾಡಿರಿ ಗೂಗಲ್ನಾಗ, ನಿಮಗೆ ಅದು ಸಿಕ್ಕೇ ಬಿಡ್ತೈತಿ. ಜಾಸ್ತಿ ಏನು ತಲೆ ಕೆಡ್ಸ್ಕೊಳ್ಳೋದಿಲ್ಲ. ನಾನು ನೋಡಿಲ್ಲ ಬೆಂಗಳೂರೊಳಗಡೆ ಹೆಂಗೆ ವೋಟ್ ಮಾಡ್ತಾರಂತ. ನನಗೆ ಆ್ಯಕ್ಚುಲಿ ಇವತ್ತು ಬೇರೆ ಕೆಲಸ ಐತೆ, ಅದಕ್ಕೆ ನನಗೆ ನಿಮಗೆ ತೋರ್ಸೋಕ್ಕಾಗಿಲ್ಲ. ಬಟ್ ಸ್ಟಿಲ್ ನಾನು ಟ್ರೈ ಮಾಡ್ತೀನಿ if ಸಿಕ್ತಂತಂದ್ರೆ. Okay, let's go guys Li-Ning ಸ್ಟೋರಿಗೆ.
5 ಆಗೈತಿ ಟೈಮ್, ಬಿಸಿಲಂತೂ ಇನ್ನೂ ಭಾಳ ಐತಿ. ಇದು ಸೆಕೆಂಡ್ ನಮ್ಮ ಸಿಗ್ನಲ್. ಬಿಸಿ ಬಿಸಿ ಡೆಲಿವರಿ ಬಾಯ್ ಅಂತ ಬಾಯ್ ಹೊಂಟಾನ. ಇದು ಥರ್ಡ್ ಒನ್. ಹಿಂಗೆ ನಾನು ರೀಲ್ಸ್ನಾಗೂ ಹಾಕಿನಿ, ಅಲ್ಲೂ ಚೆಕ್ ಮಾಡಿರಿ. ಇದು ಫೋರ್ತ್ ಒನ್.
ನನಗಂತೂ ಈಗ ಸಣ್ಣಗೆ ತ್ರಾಸ ಆಗತೈತಿ ಬಿಸಿಲೊಳಗೆ. ಫೈನಲಿ ರಾಜಾಜಿನಗರ್ ಇಲೆಕ್ಷನ್ ಸ್ಪಾಟಿಗೆ ಬಂದೇವು ನಾವು, ಮತಗಟ್ಟೆ ಕಡೆ. ನನ್ನ ಫ್ರೆಂಡಿಗೆ ಹೇಳ್ಕೊಂಡು ಬಂದೀನಿ ವೋಟ್ ಮಾಡಂತ. ಸೊ ನನಗೂ ಇಲ್ಲಿ ವಿಡಿಯೋ ಮಾಡೋಕ್ಕೆ ಚಾನ್ಸ್ ಸಿಕ್ಕೈತಿ. ಈಗ ನೋಡ್ರಿ, 5:10 ಆಗೈತಿ, ನೀವು ನೋಡ್ಬೋದು, 26 ಆಫ್ ಏಪ್ರಿಲ್. ಇಲ್ಲೂ ಜನ ಹೊಂಟಾರ, ಇವ್ರದ್ದು ಟ್ರಾಫಿಕ್ ಆಗೈತಿ. ಇಲ್ಲೇ ಇಲ್ಲೇ ಕೆಳಗೆ ಒಳಗೆ ಹೊಂಟಾರ ಎಲ್ಲರೂ ವೋಟ್ ಮಾಡಕ್ಕೆ.
ನಂಗಂತೂ ಫುಲ್ ತಲೆ ನೋವು ಸಾತೈತಿ. ಲ್ಯಾಪ್ಟಾಪ್ ಮುಂದೆ ಕೂತಿ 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 ಫುಲ್ ಹೆಡ್ಡೇಕ್ ಆಗತೈತಿ ನನ್ನ ತಲೆ. ಹಿಂಗೆ ಹಿಡ್ದವ್ರ ಗತಿನೇ ಆಗ್ಬಿಟ್ಟೈತಿ. ಇಲ್ಲಿ ಏನಂತಂದ್ರೆ ಅಲ್ಲಿ ಫಸ್ಟ್ ಅದೇ ಚೀಟಿ ಕೊಡ್ತಾರಂತ, ಹೆಸರು ಗಿಸ್ರು ಮಾಡಿಸಿ ಅಲ್ಲಿ ಕೆಳಗೆ ಹೋಗಿ ಅಲ್ಲಿ ವೋಟ್ ಮಾಡಿ ಬರೋದೈತಿ. ನಾನು ನಿಮ್ಗೆ ಆಲ್ರೆಡಿ ತೋರಿಸಿದಲ್ಲ, ಒಳಗೆ ನಾ ಹೋಗಿಲ್ಲ. ಸೊ ಇದು ನನ್ನ ಫ್ರೆಂಡ್ ಹೋಗಿ ವೋಟ್ ಮಾಡ್ಕೊಂಡ್ ಬಂದಾರ, ಒಳಗಿನ ಶಾರ್ಟ್ಸ್ ತಗೊಳಕ್ ಆಗಿಲ್ಲ. ಮುಗೀತ, ಇವಾಗ ನೆಕ್ಸ್ಟ್ ಡೆಸ್ಟಿನೇಷನ್ಗೆ ಹೋಗೋಣ ಅಂತ. ವೋಟಿಂಗ್ ಅಂತೂ ಮುಗೀತ, ಇವಾಗ ನಾವು ನಮ್ದು ನೆಕ್ಸ್ಟ್ ಡೆಸ್ಟಿನೇಷನ್ಗೆ ಹೊಂಟೀವಿ. ಭಾಳ ಪಾಳಿ ಇರ್ಲಿಲ್ಲ, ಯಾಕಂದ್ರೆ ಆಲ್ರೆಡಿ 5 ಗಂಟೆ ಆಗೈತಿ. ಎಲ್ಲಾರು ವೋಟ್ ಮಾಡಿ ಮಾಡಿ ಹೋಗ್ಬಿಟ್ಟಾರ. ಇಲ್ಲಿ ಹಿಂದೆ ಹಂಗೆ ವೇಟ್ ಮಾಡತ್ತಾರ, ಯಾರಾದ್ರೂ ಬರ್ತಾರೇನಂತ ವೋಟ್ ಮಾಡಕ್ ಅವ್ರು.
ಮತ್ತು ನಮ್ಮ ಸಿಗ್ನಲ್ಸ್ ಸ್ಟಾರ್ಟ್ ಅದು ಮೇ ಬಿ 5 6ನೇದು ಇರಬೇಕು. ಏನನ್ರಿ, ಬೆಂಗಳೂರು ಬ್ರಿಡ್ಜಸ್ ನೋಡಕ್ಕೆ ಮಸ್ತ್ ಅನಸೈತಿ. ಅಲ್ಲೂ ವೋಟಿಂಗ್ ಮಾಡತ್ತಾರ ನೋಡಿ. ಈ ವಿಜಯನಗರ ಒಳಗಡೆ ಟ್ರಾಫಿಕ್ ನಂಗೆ ಗೊತ್ತಾಗ್ಲಿಲ್ಲ. ಒಂದೊಂದೊಂದು ಕಿಲೋಮೀಟ್ರಿಗೂ ಹಾಗೆ ಅದಾವ ಅದಾವ, ಮುಗ್ಯಾಕತ್ತೇ ಇಲ್ಲ. ಇನ್ನೇನು ಇದು ಬಿಟ್ಟು ಮುಂದೆ ಹೋಗ್ತೀವಲ್ಲ, ಮತ್ತೆ ಇನ್ನೊಂದ್ರಾಗ ಸಿಕ್ಕಾಕೊಂಡ್ಬಿಡ್ತೀವಿ. ನಂಗೆ ಭಾಳ ಕೆಟ್ಟ ಸಿಟ್ಟು ಬರಾತಿತ್ತು. ಒಂದೊಂದು ಸಿಗ್ನಲ್ ಒಳಗಡೆ ನಾವು ಹಾಗೆ ಪಾಸ್ ಆಗತ್ತಿದ್ವಿ, ಯಾಕಂತಂದ್ರೆ ನಾವು ಹೋಗುವಷ್ಟೇ ಗ್ರೀನ್ ಮಾರ್ಕ್ ಆನ್ ಆಯ್ತು. ಅಲ್ಲೊಬ್ನ ಗಿಟಾರ್ ತೊಗೊಂಡು ಹೊಂಟಾನ ನೋಡ್ರಿ, ಎಷ್ಟು ಚಂದ. ಇಲ್ಲಿ ಇನ್ನೊಂದು ಮಸ್ತ್ ಏನಂತಂದ್ರೆ ಅಕ್ಕ ಪಕ್ಕ ಆಜು ಬಾಜು ಎಲ್ಲ ಕಡೆನೂ ಮರ ಗಿಡಗಳು ಬೆಳ್ಸಾರ. ಅದಕ್ಕೆ ಅಷ್ಟೊಂದು ಬಿಸಿಲು ಹತ್ತಂಗಿಲ್ಲ ಕಂಪೇರ್ ಟು ನಮ್ಮ ವಿಜಯಪುರ. ದೊಡ್ಡ ದೊಡ್ಡ ಬಿಲ್ಡಿಂಗ್ಸು ನೋಡ್ಕೊಂಡು ಹೊಂಟಿದ್ದೆ. ಅಪಾರ್ಟ್ಮೆಂಟ್ಸ್ ಎಕ್ಕದಮ್ ಖತರ್ನಾಕ್ ಅದಾವು ಒಂದ್ರಕ್ಕಿಂತ ಒಂದು. ನಾನಂದ್ರೆ ಫುಲ್ ಹೆಲ್ಮೆಟ್ ಹಾರತಂತ ಹಿಡ್ಕೊಂಡೆ ಹಿಡ್ಕೊಂಡು ಹೊಂಟೀನಿ ಇಲ್ಲಿ. ನಾನು ವಿಜಯನಗರದಿಂದ 15 ಕಿಲೋಮೀಟರ್ಸ್ ದೂರ ಪುನೀತ್ ರಾಜ್ಕುಮಾರ್ ರಸ್ತೆ ಒಳಗೆ ಹೊಂಟಿ JP ನಗರಿಗೆ ಹೋಗಿ ರೀಚ್ ಆಗ್ಬೇಕು. ಸೊ ನಡು ಸಿಕ್ಕ್ರೆ ನಮ್ದು ಉಪ್ಪಿದಾದ ಉಪೇಂದ್ರ ಅವ್ರು. ಸಾಕಾಯ್ತ್ರಿ ಅಪ್ಪ, ಅದಕ್ಕೆ ನೀರು ಕುಡ್ಕೋತ ಹೊಂಟೀನಿ ನಾನೀಗ. ಇಲ್ಲಿ ಸ್ವಲ್ಪ ಜನ ಎಲೆಕ್ಷನ್ ವೋಟಿಂಗ್ ಮುಗ್ಸಾಕತ್ತಾರ ಅನ್ಕೋತೀನಿ, ಏನೋ ಡಿಸ್ಕಷನ್ ನಡ್ಸಾತಾರು. ನಮ್ದು ಜಸ್ಟ್ 3 ಮಿನಿಟ್ಸ್ ಒಳಗೆ
ಹೋಗ್ತೀನಿ ನಾನು.
ಮಸ್ತಾಗಿ ಬಿಸಿಲೊಳಗೆ ಒಳಗೆ ಎಂಟ್ರಿ ಆದ ಕೂಡಲೇ AC on ಆಗಿತ್ತು. ಮಸ್ತಾಗಿ ಬ್ಯಾಡ್ಮಿಂಟನ್ ಆಟ ಆಡತ್ತಾರು ಇಲ್ಲಿ. ಇಲ್ಲಿ ಎಲ್ಲ ಥರಾನು ಐತಿ, ಶೂಸ್ ಐತಿ. ಆಮೇಲೆ ಫಸ್ಟ್ ನಾನು ನಿನ್ನೆನು ಬಂದು ಹೋಗಿದ್ದೆ ರೀ, ಆವಾಗ ಬ್ಯಾಡ್ಮಿಂಟನ್ ಆರ್ಡರ್ ಮಾಡಿದ್ವಿ. ಬಟ್ ಇವರು ನೆಕ್ಸ್ಟ್ ಡೇನೇ ಅದಕ್ಕೆ ನಮ್ಗೆ ಏನೇನು ಬೇಕಲ್ಲ ಅದನ್ನು ಹಾಕಿ ಕೊಡ್ತೀನಿ ಅಂತಂದ್ರೆ, ಸೊ ಇವತ್ತು ಹಾಕಿಸ್ಕೊಂಡು ಹೊಂಟೀವಿ. ಇದನ್ನು ಹಾಕಿಸ್ಕೊಂಡು ಅದ್ರದ್ದೇನು ರಿಪೇರಿ ಗಿಪೇರಿ ಮಾಡಿಸಿ ಫುಲ್ ಪರ್ಫೆಕ್ಟ್ ಮಾಡಿಸ್ಕೊಂಡು ಹೊಸ ಬ್ಯಾಟ್ ನಮ್ಮ ಕೈಯಾಗೈತಿ. ಸೊ ಇದನ್ನು ನಾನು ಟ್ರಯಲ್ ಮಾಡ್ತೀನಿ ಇವಾಗ. ಹೋಗೋಣಂತ ನಾನು ಟ್ರಯಲ್ ಮಾಡ್ತೀನಿ. ಆ್ಯಕ್ಚುಲಿ ಬ್ಯಾಟ್ಸ್ ಪ್ರೈಸ್ ನೋಡಿ ನಾನು ಭಾಳ ಕೆಟ್ಟ ಶಾಕ್ ಆಗೀನಿ. ಇಲ್ಲಿ ಸೈನಾ ನೆಹ್ವಾಲ್ ಅವ್ರದ್ದು ಸಿಗ್ನೇಚರ್ ಐತಿ. ಸೊ ಎಂಟ್ರೆನ್ಸಿಗೆ ಇಲ್ಲಿ ಭಾಳ ಭಾಳ ಬೇರೆ ಬೇರೆ ಮಸ್ತ್ ಮಸ್ತ್ ಪ್ಲೇಯರ್ಸದ್ದು ಅವ್ರದ್ದು ಟೀ ಶರ್ಟ್ಸ್ ಮತ್ತು ಸಿಗ್ನೇಚರ್ ಇರ್ತೈತಿ. ಇದು ಸೈನಾ ನೆಹ್ವಾಲ್ದು. ಸೊ ಈ ಥರ ಡಿಫ್ರೆಂಟ್ ಬ್ಯಾಟ್ಸ್ ಇದಾವ. ನಾನು ಒಂದು ಬ್ಯಾಟ್ ಎತ್ಕೊಂಡೆ.
ಸೆಂಟರ್ ಒಳಗೆ ಮಾರ್ಕರ್ ಥರ ಏನೋ ಒಂದು ಇದು ತೊಗೊಂಡು ಅವರು ನಡು ನೀಟಾಗಿ ಪೇಂಟಾಗಿ ಮಾಡ್ಕೊಡಕತ್ತಾರ ನಮಗೆ. ನನಗೂ ಅದ್ರದ್ದು ಐಡಿಯಾ ಇಲ್ಲ, ಬೇಕಂದ್ರೆ ಮಾಡಿಸ್ಕೋಬೋದು, ಇಲ್ಲಾಂದ್ರೆ ಇಲ್ಲ. ಇಲ್ಲಿ different T shirts, shoes, full costly shoes ನೋಡ್ರಿ, ಅದನ್ನು ಹೆಂಗೆ ಇಟ್ಟಾರ ಗ್ಲಾಸ್ನಾಗ. ನಾನು ಯಾವತ್ತೂ ಈ ಥರ ಶೋರೂಮಿಗೆ ಹೋಗಿದಿರಲಿಲ್ಲ, ಅದಕ್ಕೆ ನನಗೆ ಫಸ್ಟ್ ಟೈಮ್ ಶಾಕ್ ಆಗಾಕತ್ತೈತಿ. ಸೊ ಇದೇ ನನ್ನ ರಿಯಾಕ್ಷನ್ಸ್. ಬಟ್ ಮಸ್ತ್ ಇತ್ತು ನೋಡಕ್ಕೆ, ಒಂಥರ ಡಿಫ್ರೆಂಟಾಗಿ. ಇಲ್ಲೇ ಬ್ಯಾಟ್ ತೊಗೊಂಡು ಇಲ್ಲೇ ಆಟ ಆಡ್ಕೊಂಡು ಹೋಗ್ಬೋದಂತ. ಹೊರಗಡೆ ಎಕ್ಸಾಕ್ಟ್ ಫೋಟೋ ತಗೊಳಕ್ಕೆ ನನಗೆ ಪ್ಲೇಸ್ ಸಿಗಾತಿರ್ಲಿಲ್ಲ, ಜನ ಗಾಡಿ ಹೊಂಟಿತ್ತು. ಬಟ್ ಅದನ್ನು ತಕೊಂಡು ನಾನು ಹೊಂಟಿನ ವಾಪಸ್. ಮತ್ತು ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಮತ್ತು 15 ಕಿಲೋಮೀಟರ್ಸ್ ನಾನು ಟ್ರಾವೆಲ್ ಮಾಡ್ಕೊಂಡು ವಾಪಸ್ ಹೊಂಟೀನಿ. ಹಾಗೆ ಅಲ್ಲಿ ಒಂದು ಸ್ವಲ್ಪ ಇಲೆಕ್ಷನ್ ವೋಟಿಂಗ್ ಎಷ್ಟು ಜನ ಆಗೈತಿ ಇಲ್ಲಿ ಬೆಂಗಳೂರೊಳಗೆ 50% ಮಾಡಿದಾರು ಅಂತ ನ್ಯೂಸ್ ಒಳಗೆ ನೋಡಿದೆ, ಗೊತ್ತಾಯ್ತು.
ಅವಾಗವಾಗ ನಾನು ನಾನೇ ನೋಡ್ಕೋತಿರ್ತೀನಿ ಟ್ರಾಫಿಕ್ನಾಗ ನಂದು ಹಾಲತ್ ಹೆಂಗಾಗೈತೆ ಅಂತ, ಬೆಳಗ್ಗೆ ಮತ್ತು ವರ್ಸಸ್ ಈವ್ನಿಂಗ್. ಸೊ ಕಬ್ಬಿನ ಹಾಲು ಮತ್ತು ಒಂದು ರೂಲ್ಸ್ ಪಾರ್ಸಲ್ ತೊಗೊಂಡೆ. ಲೈಟಾಗಿ ಈವ್ನಿಂಗ್ ವಾಕ್ ಅಂತ ಮಾಡಿದೆ, ಯಾಕಂತಂದ್ರೆ ನನಗೆ ಫುಲ್ ಹೆಡ್ಡೇಕ್ ಆಗಿಬಿಟ್ಟಿದೆ ಟ್ರಾಫಿಕ್ನಾಗ.
ರ್ಯಾಕೆಟ್ ತೊಗೊಂಡು ಫುಲ್ 30 ಕಿಲೋಮೀಟರ್ಸ್ ಟ್ರಾವೆಲ್ ಮಾಡ್ಕೊಂಡು ಬಂದು ಇವಾಗ ಇಲ್ಲಿ ಯೂನಿವರ್ಸಿಟಿ ಐತಿ, ಅಲ್ಲಿ ವಾಕ್ ಮಾಡ್ಕೋತ ಚಿಕನ್ ರೋಲ್ಸ್ ತಿನ್ಕೋತ ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. ಓಕೆ, ಮತ್ತೆ ನೆಕ್ಸ್ಟ್ ಬ್ಲಾಗ್ನಾಗ ಸಿಗೋಣ ಅಂತ. ಅಲ್ಲಿ ಮಟ ಟೇಕ್ ಕೇರ್, ಬಾಯ್ ಗೈಸ್.